ಸನ್ನಿಧಾನದಲ್ಲಿ
ಈ ಎಣ್ಣೆ ಬಿಡಿಸೋದು ಏನು ಅನುಭವ ಆಗಿದೆ ಅಂತಂದರೆ, ಬೇರೆ ಕಡೆ ಎಲ್ಲ ಕೇಳಿದ್ದೀನಿ, ಇಲ್ಲಿ ಎಣ್ಣೆ ಬಿಡಿಸೋದು ಒಂಥರ ಮಿರಕಲ್ ಆಗಿದೆ. ಈ ಥರ ನಾನೆಲ್ಲೂ ನೋಡಿಲ್ಲ.
ಹ್ಮ್
ಎಣ್ಣೆ ಬಿಡಿಸೋದು ಬೇರೆ ಕಡೆ ನೋಡಿದ್ದೀನಿ, ಅವರೇನೋ.
ಏನ್ ಸಮಸ್ಯೆ ಇತ್ತಮ್ಮ?
ನಮಗೆ ಶುಗರು, ಕೈಕಾಲು ನೋವು, ಮನೆ ಪ್ರಾಬ್ಲಮ್, ಸ್ವಲ್ಪ ದುಡ್ಡುದೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದಾಗಿಂದ ನಮಗೆಲ್ಲ ಚೆನ್ನಾಗಿದೆ.
ಹ್ಮ್
ಶುಗರು ನಾನ್ನೂರಿತ್ತು, ಇವಾಗ ನೂರ ಇಪ್ಪತ್ತಿದೆ ಈಗ.
ಹೌದಾ? ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಒಂದು ಅದ್ಭುತವಾದಂತಹ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ಕೆ ಜಿ ಎಫ್ ಇಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ರುದ್ರ ಮಹಾಕಾಳಿ ಶಕ್ತಿಪೀಠ ಅಂತ ಒಂದು ಸನ್ನಿಧಾನ ಇದೆ. ಆ ಸನ್ನಿಧಾನದಲ್ಲಿ ಮನುಷ್ಯನ ಜೀವನದಲ್ಲಿ ಎಷ್ಟೇ ಕಷ್ಟಗಳಿರಲಿ, ಬಿ ಪಿ ಇರಲಿ, ಶುಗರ್ ಇರಲಿ, ಮಾಟ ಮಂತ್ರ ಆಗಿರಲಿ, ಗಾಳಿ ಇರಲಿ, ಕುಡಿತ ಚಟ ಬಿಡಿಸುವುದು ಎಲ್ಲ ಸಮಸ್ಯೆಗೆ ಪರಿಹಾರ ನೀಡುವಂತಹ ಅಮ್ಮನವರ ಸನ್ನಿಧಾನ. ಬೇತಾಳ ಅಲ್ಲಿ ನೂರ ಎಂಟಡಿ ಬೇತಾಳನ ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ಬಹಳ ಅದ್ಭುತವಾದಂತಹ ಈ ಸನ್ನಿಧಾನದಲ್ಲಿ ಎಲ್ಲ ಉಚಿತವಾಗಿ ನೋಡ್ತಾರೆ. ನಿಮ್ಗೇನೇ ಕಷ್ಟ ಇರಲಿ, ಬಿ ಪಿ ಶುಗರ್ ಇದ್ರೂ ಕೂಡ ಅಲ್ಲಿ ಮದ್ ಔಷಧಿ ಕೊಡ್ತಾರೆ. ಅಲ್ಲಿ ಅದು ಕೂಡ ಚಾರ್ಜ್ ಮಾಡಲ್ಲ. ನೀವು ಎಣ್ಣೆ ಚಟುವಟಿಕೆ ಯಾರಾದರೂ ಇದ್ದರೆ ನೀವು ಹೋಗಿ ಅಲ್ಲಿ ಖಚಿತವಾಗಿ ನೀವು ಅಲ್ಲಿ ಪರಿಹಾರ ಮಾಡಿಸ್ಕೊಂಡು ಬರ್ಬೋದು. ಮಾಟ ಮಂತ್ರ ಆಗಿದ್ರೆ ಪರಿಹಾರ ಮಾಡಿಸು, ಎಲ್ಲ ಸಮಸ್ಯೆಗೂ ಒಂದೇ ಜಗದಲ್ಲಿ ಪರಿಹಾರ ಸಿಗುವಂತಹ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಅಲ್ಲಿ ಸ್ವಾಮಿಗಳು ಟೋಕನ್ ಫೀಸ್ ಸಹ ಹೇಳ್ತಾರೆ, ಬರೀ ನೂರು ರೂಪಾಯಿ ಮಾತ್ರನೇ, ಎಲ್ಲ ಉಚಿತವಾಗಿ ಕೊಡ್ತಾರೆ ನಿಮಗೆ. ಅಂಥ ಸನ್ನಿಧಾನ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ನಿಮಗೆ. ಬಹಳ ಅದ್ಭುತವಾದಂಥ ಸನ್ನಿಧಾನ. ಬನ್ನಿ, ಇವಾಗ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ವಿಶೇಷವಾಗಿ ಬಂದ ಭಕ್ತಾದಿಗಳ ಹತ್ರ ಎಲ್ಲರ ಹತ್ರ ನಾನು ಮಾತಾಡಿ ನಿಮ್ಗೆ ತಿಳಿಸ್ತೀನಿ. ನೂರು ಪಟ್ಟು ನಿಜಾಯಿತಿ ಆಗಿರುವಂತಹ ಸನ್ನಿಧಾನಗಳಲ್ಲಿ ನಾನು ವಿಡಿಯೋ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಈ ವಿಡಿಯೋನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ದೇವಸ್ಥಾನ ಕಡೆ ಹೋಗೋಣ ಬನ್ನಿ. mahakali ಅಮ್ಮನವರ ದರ್ಶನ ಪಡೆದ ಮೇಲೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನೆಲ್ಲರ ಹತ್ರನೂ ಕೇಳಿ ತಿಳ್ಕೊಂಡಿದ್ದೀನಿ. ಭಾಳಷ್ಟು ಮಾಹಿತಿಗಳನ್ನು ನಿಮ್ಗೆ ಕೊಡ್ತೀನಿ, ಭಾಳ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಯೂಸ್ಫುಲ್ ವಿಡಿಯೋ ಆಗುತ್ತೆ. ಯಾಕಂದರೆ ಭಾಳ ಅದ್ಭುತವಾದಂತಹ, ಭಾಳ ಪವರ್ಫುಲ್ ಆದಂತಹ ಈ ಸನ್ನಿಧಾನದಲ್ಲಿ ಅಮ್ಮನವರ ಪಾವಾಡಗಳು ಬಹಳಷ್ಟು ನಡೀತದೆ. ಇಲ್ಲಿ ನೂರಾರು ಸಾವಿರಾರು ಲಕ್ಷಗಳಲ್ಲಿ ಜನಗಳು ಬಂದು ಅವರ ಕಷ್ಟ ಪರಿಹಾರ ಮಾಡಿಸ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದಾರೆ ಆ ಅಮ್ಮನ ಆಶೀರ್ವಾದದಿಂದ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ, ನಿಮ್ಮ ಜೀವನದಲ್ಲಿ ಕಷ್ಟ ಹೋದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ನೂರು ಜನಕ್ಕೆ ನೀವು ಇದನ್ನು ಶೇರ್ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ. ಬಿ ಪಿ ಶುಗರ್ ಆಗಲಿ, ಕುಡಿಯೋದಾಗಲಿ, ಮಾಟ ಮಂತ್ರ ಪ್ರತಿಯೊಂದಕ್ಕೂ ಸಮಾಧಾನ.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಮ್ಮ?
ನಮಸ್ಕಾರ ಸರ್. ನಾವು ಬೆಂಗಳೂರಿಂದ ಸರ್.
ಹೌದಾ?
ಹ್ಞೂ.
ಈ ಸನ್ನಿಧಾನ ಇದೆಯಂತ ಹೆಂಗೆ ಗೊತ್ತಾಯ್ತಮ್ಮ ಇಲ್ಲಿ?
ನಾವು ನಮ್ಮ ಫ್ರೆಂಡ್ ಬಾಬು ಅಂತಿದ್ದಾರೆ, ಅವ್ರ ಮುಖಾಂತರ ಬಂದಿರೋದು.
ಹ್ಞೂ, ಹೌದಾ?
ಹ್ಞೂ.
ಏನು ಸಮಸ್ಯೆ ಇತ್ತಮ್ಮ?
ನಮಗೆ ಶುಗರು, ಕೈಕಾಲು ನೋವು, ಮನೆ ಪ್ರಾಬ್ಲಮ್ ಸ್ವಲ್ಪ ದುಡ್ಡುದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಾಗಿಂದ ನಮಗೆಲ್ಲ ಚೆನ್ನಾಗಿದೆ.
ಹ್ಞೂ
ಶುಗರು ನಾನ್ನೂರಿತ್ತು, ಇವಾಗ ನೂರ ಇಪ್ಪತ್ತಿದೆ ಈಗ.
ಹೌದಾ?
ಹ್ಞೂ.
ಈ ಔಷಧಿ ತಗೊಂಡಾಗಿಂದ?
ಈ ಔಷಧಿ ತಗೊಂಡಾಗಿಂದ ಶುಗರು, ಬಿ ಪಿ ಎಲ್ಲ ಕಂಟ್ರೋಲ್ಗಿದೆ ಇವಾಗ.
ಹೌದಾ?
ಹ್ಞೂ. ಇವಾಗ ನಾವು ಇದೊಂದೇ ಟೈಮ್ ತಗೊತಾ ಇದ್ದೀರಿ ಇವಾಗ.
ಇಲ್ಲಿ ಬ ಹಾಂ ಹಾಂ ಓಕೆ. ಶುಗರ್ದಾ ಒಂದೇ ಟೈಮ್ ತೊಗೊಂಡ್ರೆ ಅಷ್ಟೊಂದು ಇದಾಗಿದೆ, ರಿಡ್ಯೂಸ್ ಆಗಿದೆ.
ಹಾಂ, ಶುಗರ್ ಒಂದೇ ಟೈಮ್. ಹಾಂ, ಕಮ್ಮಿ ಕಡಿಮೆ ಆಗಿದೆ ಇವಾಗ ನಮಗೆ.
ಓಕೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ ನೀವು?
ಇಲ್ಲಿ ನಂಬಿಕೆ ಇಟ್ಕೊಂಡು ಬರಬೇಕು ಸರ್, ಎಲ್ಲ ತುಂಬ ಚೆನ್ನಾಗೈತೆ.
ಹೌದಾ?
ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬರಬೇಕು ಅಂದರೆ ಇಲ್ಲಿ ಒಂದು ರೂಪಾಯಿ ಏನು ತೊಗೊಳೋದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಶುಗರ್ದು ಇದ್ರದ್ದೆಲ್ಲ ಫ್ರೀನೇ ಕೊಡ್ತಾರೆ ನಮಗೆ.
ಹೌದಾ?
ದುಡ್ಡು ಕಾಸು ಏನಿಲ್ಲ ಸರ್.
ದುಡ್ಡಿನ ಕಾಸಿನ ವ್ಯವಹಾರ ಏನೂ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ ಸರ್, ಎಲ್ಲ ಫ್ರೀನೇ ನಮಗೆ.
ಹ್ಞೂ, ಅಂದರೆ ನಂಬ್ಕೊಂಡು ಬರ್ಬೋದು ಅಮ್ಮನ್ನ?
ಎಲ್ಲ ಪ್ರತಿಯೊಂದು ಔಷಧಿ ಕೊಡ್ತಾರೆ, ಕುಡಿಯೋದು ಬಿಡಿಸೋದು, ಶುಗರ್ಗೆ, ಬಿ ಪಿಗೆ, ಇದಕ್ಕೆಲ್ಲ ಕೊಡ್ತಾರೆ ಸರ್ ಇಲ್ಲಿ.
ಹ್ಞೂ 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 ಆಯ್ತಮ್ಮ, ಭಾಳ ಧನ್ಯವಾದಗಳು. ಯಾಕಂದರೆ ಕೆಲವು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ ಉದ್ದೇಶ.
ಹೌದು ಸರ್, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ.
ಹಾಂ, ಇಂಥ ಸ್ವಾಮಿಗಳು ಭಾಳ ಅಪರೂಪದಿಂದ ಜನಗಳಿಗೆ ನೋಡ್ತಾ ಇದ್ದಾರೆ.
ಹ್ಞೂ, ಹೌದು, ತುಂಬ ಚೆನ್ನಾಗೈತೆ.
ಲೋಕ ಕಲ್ಯಾಣಕ್ಕಾಗಿ ಇಂಥವ್ರು ಇರಬೇಕು ಭೂಲೋಕದಲ್ಲಿ, ಅಲ್ವಾ?
ಹ್ಞೂ, thank you sir.
ಆಯ್ತಮ್ಮ, ಧನ್ಯವಾದಗಳು. ಸ್ವಾಮಿಗಳೇ, ಇಲ್ಲಿ ಬಂದು ಭಕ್ತಾದಿಗಳು ನಾನು ಕೇಳಿದೆ, ಇಲ್ಲಿ ಶುಗರ್ ಪ್ರಾಬ್ಲಮ್ಸ್ ಇದ್ದರೆ ಬಿ ಪಿ ಎಲ್ಲ ಹೇಳಿದ್ದೀರಾ ನೀವು ಆಲ್ರೆಡಿ.
ಹ್ಞೂ ಹ್ಞೂ
ನಾನು ಕೇಳಿದಾಗ ಇದು ಒಂದು ವಾರದಲ್ಲಿ ನಮಗೆ ರಿಸಲ್ಟ್ ಬಂದಿದೆ ಅಂತ ಕೂಡ ಹೇಳ್ತಾರೆ.
ಹ್ಞೂ
ಇದರಲ್ಲಿ ಎಷ್ಟು ಪಟ್ಟು ಮೇಲಾಗ್ತದೆ ಗುರುಗಳೇ?
ತೌಸಂಡ್ ಪರ್ಸೆಂಟು ರಿಸಲ್ಟ್ ಬರುತ್ತೆ ಇದರಲ್ಲಿ. ಶುಗರಲ್ಲಿ ಮೂರು ದಿನದಲ್ಲಿ ಇವಾಗ ಬಂದು ಬ್ಲಡ್ ಚೆಕಪ್ ಸೆಕೆಂಡ್ ಮಾಡ್ಕೊಂಡು ಬರೋಕ್ಕೆ ಹೇಳಿ.
ಹಾಂ ಹಾಂ ಹಾಂ
ನಾನು ಕೊಟ್ಟಿರೋ ಔಷಧಿ ತ ತಿಂದ ಮೇಲೆ ಮೂರು ದಿನ ತಿರುಗಿ ಚೆಕಪ್ ಮಾಡೋಕ್ಕೆ ಹೇಳಿ.
ಹ್ಞೂ ಹ್ಞೂ
ಸೆವೆಂಟಿ ಪ ಒನ್ ಸೆವೆಂಟಿಗೆ ಬಂದಿರುತ್ತೆ ನಾನ್ನೂರು ಇದ್ರೂ.
ಹೌದಾ ಹೌದಾ?
ನೈಂಟಿ ಡೇಸ್ ಹಂಡ್ರೆಡ್ ಪರ್ಸೆಂಟ್ ಕುಡಿದ್ರೆ ನೈಂಟಿ ಪರ್ಸೆಂಟ್ ಕ್ಲಿಯರ್ ಮಾಡಿಸೋ ಆಗುತ್ತೆ.
ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಕಂಟಿನ್ಯೂ ಏನಾದರೂ ಈ ಔಷಧಿ ತಗೊಳ್ತಾ ಇದ್ದರೆ?
ನೈಂಟಿ ಡೇಸ್ ಕರೆಕ್ಟಾಗಿ ತಿಂದರೆ ಲೈಫ್ ಟೈಮು ಕ್ಯಾನ್ಸರ್ ಶುಗರ್ ಬರಲ್ಲ.
ಹ್ಞೂ, Ninety days.
Ninety days ಏನಿಲ್ಲ,
ಇದಕ್ಕೇನಾದ್ರು charge ಮಾಡ್ತೀರಾ ಸ್ವಾಮಿಗಳೇ? ಏನು ಚಾರ್ಜ್ ಮಾಡಲ್ಲ.
ಚಾರ್ಜ್ ಏನಿಲ್ಲ. ಓನ್ಲಿ ಟೋಕನ್ ಮಾತ್ರ ಹಂಡ್ರೆಡ್ ರುಪೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೇನಕ್ಕೂ ಇಲ್ಲಿ ದುಡ್ಡು ಯಾವುದೂ ವಸೂಲಿ ಇರ ಇರಲ್ಲ.
Thank you ಸ್ವಾಮಿಗಳೇ. ಸೊ
ಇಲ್ಲ ಮಲ್ಲೆ, ಎಣ್ಣೆ ಇಲ್ಲ ಅಲ್ಲಿ. ಬಾಟ್ಲ್ ತಗೊಂಬ ಹೋಗು. ಇವಾಗ ಇಲ್ಲಿ ಬಾರಿದೆ, ಹೋಗು ತಗೊಂಬ. ಬಾರಿದೆ, ಹೋಗಿ ತಗೊಂಡ್ ಬಂದು ಕೊಡಿ, ಎಣ್ಣೆ ಕೊಡ್ತೀನಿ ಅದು ಔಷಧಿ.
ಮಾ ನಮಸ್ಕಾರ.
ನಮಸ್ಕಾರ.
ಇಷ್ಟೊಂದು ಈ ಎಣ್ಣೆ ಬಾಟಲ್ ಎಲ್ಲ ಇಟ್ಕೊಂಡು ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀರಾ, ಇಷ್ಟೆಲ್ಲ ನಡೀತಾ ಇದೆ ಇಲ್ಲಿ.
ಹಾಂ
ನನಗೆ ಫಸ್ಟ್ ಭಕ್ತಾದಿಗಳು ಸಿಕ್ಕಿದ್ದೀರಾ ನೀವು.
ಹ್ಞೂ ಸರ್.
ಎಣ್ಣೆ ಬಿಡಿಸೋದ್ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಏನ್ ಅನುಭವ ಆಗಿದೆ ಈ ಸನ್ನಿಧಾನದಲ್ಲಿ?
ಈ ಎಣ್ಣೆ ಬಿಡಿಸೋದು ಏನು ಅನುಭವ ಆಗಿದೆ ಅಂತಂದರೆ, ಬೇರೆ ಕಡೆ ಎಲ್ಲ ಕೇಳಿದ್ದೀನಿ, ಇಲ್ಲಿ ಎಣ್ಣೆ ಬಿಡಿಸೋದು ಒಂಥರ ಮಿರಕಲ್ ಆಗಿದೆ. ಈ ಥರ ನಾನೆಲ್ಲೂ ನೋಡಿಲ್ಲ.
ಹ್ಮ್
ಎಣ್ಣೆ ಬಿಡಿಸೋದು ಬೇರೆ ಕಡೆ ನೋಡಿದ್ದೀನಿ, ಅವರೇನೋ ಆಫೀಸ್ ಥರ ಮಾಡಿಕೊಂಡು ಅಲ್ಲಿ ಕರ್ಕೊಂಡೋಗಿ ಬಿಡೋದು, ಹದಿನೈದು ದಿವಸ, ವಾರ, ತಿಂಗಳು, ಆರು ತಿಂಗಳು ಹಿಂಗೆಲ್ಲ ಇಟ್ಕೊಂಡು ಆ ಥರ ಬಿಡಿಸ್ತೀವಿ ಈ ಥರ ಬಿಡಿಸ್ತೀವಿ ಅಂತ ದುಡ್ಡುಗಳು ಕಟ್ಟಿಸ್ಕೊಂಡು ಅವ್ರುಗಳಿಗೆಲ್ಲ ಟಾರ್ಚರ್ ಕೊಟ್ಟು ಏನೇನೋ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದೆಲ್ಲ ನಮಗೆ ಬೇಡ, ಇದು ನಮ್ಮದು ನಾವು ಹೇಳ್ತೀವಿ, ನಮ್ಮ ಅನುಭವ ನಾವು ಹೇಳ್ತೀವಿ.
ಹ್ಮ್ ನಿಮ್ಮ ಅನುಭವ. ಹಾ
ನನಗೆ ಗೊತ್ತಿರೋಂಗೆ ಎಣ್ಣೆ ಬಿಡಿಸೋದು ಇಲ್ಲಿ ಈ ಥರ ತುಂಬ ಈಸಿ.
ಹ್ಮ್
ನಾನು ಹೋದ ಇವ ನಾನು ಇಲ್ಲಿಗೆ ಬಂದು ಒಂದು ಐದು ವಾರ ಆಗಿದೆ.
ಓಕೆ.
ಐದು ವಾರದಲ್ಲಿ ಫಸ್ಟ್ ಒಂದು ವಾರ ಬಂದು ಒಂದು ವಾರ ಬಂದಾಗ ಅವರೊಬ್ಬರು ಯಾರೋ ಬಂದಿದ್ದರು, ಅವರು ಹುಬ್ಬಳ್ಳಿ ಕಡೆಯವರಂತೆ, ಯೂಟ್ಯೂಬಲ್ಲಿ ನೋಡ್ಕೊಂಡು ಅವರು ಬಂದಿದ್ದಾರೆ.
ಹ್ಮ್ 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 ಹ್ಮ್
ಅವರು ನನಗೆ ಹೇಳಿದ್ರು, ಈ ಥರ ನಮ್ಮ ಮಗ ಇರೋನೊಬ್ಬ ಕುಡಿದು ಕುಡಿದು ಈ ಥರ ಹಿಂಗಾಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರು.
ಹ್ಮ್
ತೊಗೊಂಡೋಗ್ಬಿಟ್ಟು ನಾನೇ
ಅವಾಗ ನನಗೇನು ಗೊತ್ತಿಲ್ಲ, ಹೌದಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ ಬಿಡಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದೆ. ಆಯಿತು.
ಹ್ಮ್
ಆಮೇಲೆ ಇನ್ನೂ ಒಂದು ಇಬ್ಬರು ಮೂರು ಜನ ಬಂದರು, ಅವರೂ ನನಗೆ ಹೇಳಿದ್ರು. ಈ ಅನುಭವ ಹೇಳ್ತಾ ಇರೋದು, ನನಗೆ ಬಂದಾಗ ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಈ ಥರನೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು.
ಅಂದ್ರೆ ಇದು ನಿಮ್ಮ ಅನುಭವ ಹೇಳ್ತಾ ಇದ್ದೀರಾ?
ಮತ್ತು ಈ ಎಣ್ಣೆ ಬಿಡಿಸೋದು, ಶುಗರ್ಗೆ ಬಂದು ಮೆಡಿಷನ್ ಕೊಡ್ತಾರೆ, ಬಿ ಪಿ ಶುಗರ್ಗೆ ಎರಡಕ್ಕೂ ಮೆಡಿಷನ್ ಕೊಡ್ತಾರೆ.
ಹ್ಮ್
ಬಿ ಪಿ ಶುಗರ್ ಕೊಟ್ರು ಒಂದು ರೂಪಾಯಿ ದುಡ್ಡಿಸ್ಕೊಳ್ಳಲ್ಲ, ಫ್ರೀ ಮೆಡಿಷನ್ನು, ಫ್ರೀ ಮೆಡಿ ಫ್ರೀ ಮೆಡಿಷನ್ ಕೊಡ್ತಾರೆ.
ಹ್ಮ್ ಓಕೆ.
ಮತ್ತು ಇದು ಬಂದ್ಬಿಟ್ಟು ಈ ಲಕ್ವಾ ಅಂತ ಹೇಳ್ತಾರಲ್ಲ, ಅದಕ್ಕೆ ಮೆಡಿಷನ್ ಇದು. ಇದೂ ಅಷ್ಟೇ, ಎರಡೂ ಅದಕ್ಕೇ. ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ. ಇದು ಯಾವುದೇ ಐಟಮ್ಸ್ ಕೊಟ್ರು ದುಡ್ಡು ಕೊಡಲ್ಲ. ಅಂದರೆ ನೀವು ತೊಗೊಂಬಂದು ಇದನ್ನು ಕೊಟ್ಟರೆ ಇದಕ್ಕೆ ಅವ್ರು ಔಷಧಿಗೆ ಹಾಕಿ ಕೊಡ್ತಾರೆ. ಮತ್ತು ಇನ್ನು ಅವ್ರ ಜಲಮದಲ್ಲಿ ಅವರು ಎಣ್ಣೆ ಮುಟ್ಟಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ಒಳ್ಳೆಯವರಾಗಿ ಕುಡಿದ್ಬಿಟ್ಟು ಈ ಥರ ಎಲ್ಲ ಇದ್ದವರು, ಎಷ್ಟೋ ಜನ ಸಂಸಾರಗಳು ಹಾಳಾಗಿ ಹೋಗಿದ್ದವ್ರು ಇದೆಲ್ಲ ಗೊತ್ತಾಗಿ ಇಲ್ಲಿ ಬಂದು ಔಷಧಿ ತೊಗೊಂಡೋಗಿ ಅವ್ರ ಸಂಸಾರಗಳು ಚೆನ್ನಾಗಿದೆ.
ಹ್ಮ್ ಹ್ಮ್
ನಾನು ಹೇಳೋದೇನೆಂದರೆ, ನನ್ನ ಕಡೆಯಿಂದ ಇಂಫಾರ್ಮೇಷನ್ ಏನು ಅಂತ ಹೇಳಿದ್ರೆ, ನಿಮ್ಮ ಮನೆಗಳಲ್ಲಿ ನಿಮ್ಮ ಗಂಡಸರು ಎಣ್ಣೆ ಕುಡಿಯೋದು, ಇದೆಲ್ಲ ಮಾಡೋದು, ಬರೋದು, ಏನೇನೋ ಎಣ್ಣೆ ಕುಡಿದ್ರೆ ಏನೇನೋ ವಿಚಾರಗಳಿರುತ್ತೆ, ಅದಕ್ಕೆಲ್ಲ ಯಾವುದಕ್ಕೂ ಇದು ಕೊಡ್ದೇನೆ ನೀವು ಬನ್ನಿ, ನಂಬಿಕೆಯಿಂದ ಬನ್ನಿ.
ಇನ್ನೇನು ಬೇಕು?
ನಮ್ಮ ಸ್ವಾಮಿಗಳಿದ್ದಾರೆ, ಸ್ವಾಮಿಗಳು ನೋಡಿ ಇವರು, ಇವರು ನಮ್ಮ ಸ್ವಾಮಿಗಳು, ಇವರೇನೆ ಇದಕ್ಕೆಲ್ಲ ಮೆಡಿಷನ್ ಕೊಡೋದು ಎಲ್ಲ ಮೇಯ್ನ್ ಇವರೇನೆ.
ಹ್ಮ್
ನಾನು ಎಷ್ಟೋ ಸ್ವಾಮಿಗಳು ನೋಡಿದ್ದೀನಿ, ಯಾವ್ಯಾವ ಜಾಗದಲ್ಲಿ ಹೇಳ್ತಾರೋ ಯೂಟ್ಯೂಬಲ್ಲಿ ಎಲ್ಲ ನೋಡಿ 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 ನಾನು ತುಂಬ ಕಡೆ ಹೋಗಿದ್ದೀನಿ.
ಹ್ಮ್
ನನಗಿದ್ದಿದ್ದು ಪ್ರಾಬ್ಲಮ್ಮು, ನನಗೆ ಇವಾಗಲೂ ಮಾಡ್ತಾನೆ ಇದ್ದಾರೆ, ಮಾಡಿಸ್ತಾನೆ ಇದ್ದಾರೆ.
ಓಕೆ.
ನನಗೆ ಪೀಡೆ ಕಾಟ ಇತ್ತು, ಇಲ್ಲಿ ಬಂದಮೇಲೆ ಸರಿ ಹೋಯ್ತು. ಮತ್ತೆ ಬಂದ್ಬಿಟ್ಟು ಇನ್ನು ಬೇರೆದು ಏನೇನೋ ಇದೆ, ಅವ್ರವ್ರು ಮಾಡಿದ ಪಾಪಕ್ಕೆ ಅವ್ರು ಹೋಗ್ತಾರೆ, ಅದಕ್ಕೆ ನಾನಂತೂ ಏನಿಲ್ಲ, ನಾನು ಯಾರಿಗೂ ಮಾಡಿಲ್ಲ.
ಫೋನ್ ಮಾಡಿ, ಫೋನ್ ಮಾಡಿ.
ನಾನು ಬಂದು ಸ್ವಾಮಿಯವ್ರ ಹತ್ರ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಏನಂತಾರೆ, ಏನು ಮಾಡ್ಬೇಕು?
ಅವ್ರು ಹೇಳೋದೇನಮ್ಮ, ದೇವ್ರು ನಂಬಿ ಅಂತ ಹೇಳಿದ್ದಾರೆ ಅಷ್ಟೇ. ನಾನು ಬಂದ್ರೂ ನನಗೆ ಸರಿಯಾಗಿದೆ, ಅದು ತಿಳ್ಕೊಂಡು ಯಾರು ಏನು ಮಾಡ್ತಾರೋ ಏನೋ ಅವ್ರ ಪಾಪಕ್ಕೆ ಅವ್ರು ಹೋಗ್ಲಿ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಆಯ್ತು, ಅವ್ರಿಗೆ ಯಾಕೆ?
ನಮ್ಮ ಸ್ವಾಮಿರಿರೋವರೆಗೂ ನಾನು ಭಯ ಬಿಡಲ್ಲ, ಭಯ ಬಿಡಲ್ಲ ನಾನು.
ಎಷ್ಟೆಷ್ಟೋ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಅಲ್ಲಿ ಎಲ್ಲ ಹೋದ್ರೆ ಐನೂರು ಸಾವಿರ ಇಲ್ದೇ ಯಾರೂ ಏನು ಇದು ಮಾಡಲ್ಲ. ಐನೂರು ಸಾವಿರ ಏನು ಹತ್ತು ಸಾವಿರದವರೆಗೂ ಮಾಡೋರಿದ್ದಾರೆ.
ಅದಾಗುತ್ತೆ.
ದುಡ್ಡಿಸ್ಕೊಂಡು ನಾವು ಆ ಪೂಜೆ ಮಾಡ್ತೀವಿ ಈ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಲೈಫಲ್ಲಿ ನಾನು ದುಡ್ದಿರೋ ದುಡ್ಡನ್ನೆಲ್ಲ ಬರೇ ಅದೇ ಕತೆಗೆ ಇಟ್ಟಿದ್ದೀನಿ. ಇಲ್ಲಿ ನಾನು ಕೊಟ್ಟಿರೋ ದುಡ್ಡುಗಳು ಇದು ಇಲ್ಲಿ ಬಂದು ಇದು ಮಾಡೋದೇನು ನೂರು ರೂಪಾಯಿ ಟೋಕನ್ ಅಷ್ಟೇ, ಇಲ್ಲಿ ಬೇರೆ ಏನಿಲ್ಲ. ನಿಮ್ಗೇನಕ್ಕೂ ಒಂದು ರೂಪಾಯಿ ಕೇಳಲ್ಲ ಅವರು. ನೀವು ಕೊಟ್ರು ಅವ್ರು ಇಸ್ಕೊಳ್ಳಲ್ಲ ಅಂಥವ್ರು ಅವರು. ದೇವ್ರು ಅವ್ರಿಗೆ ಕೊಟ್ಟಿದ್ದಾರೆ, ಬೇಜಾನ್ ಕೊಟ್ಟಿದ್ದಾರೆ, ಚೆನ್ನಾಗಿದ್ದಾರೆ. ಒಬ್ರ ಹತ್ರ ಇಸ್ಕೊಂಡು ಚೆನ್ನಾಗಿರ್ಬೇಕು ಅನ್ನೋ ಅವಶ್ಯಕತೆ ಅವ್ರಿಗಿಲ್ಲ. ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾರೆ. ನಿಮಗೆ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ಬನ್ನಿ. ಎಣ್ಣೆ ಬಿಡಿಸೋರ್ಗೆ ಯಾರಿಗಾದರೂ ಇದ್ರ ಅವಶ್ಯಕತೆ ಇದ್ದರೆ ಬನ್ನಿ, ನಮ್ಮ ಸ್ವಾಮಿಗಳ ಹತ್ರ ಮಾತಾಡಿ. ಮತ್ತು ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ, ಏನಂತಂದರೆ ಇವಾಗ ಬಂದ್ಬಿಟ್ಟು ನಮಗೆ ಸ್ವಾಮಿ ಎಣ್ಣೆ ಬಿಡಿಸ್ತಾ ಇದಕ್ಕೆ ನಮ್ಗೆ ಔಷಧಿ ಕೊಡಿ ಅಂತಂದರೆ ಕೊಡಲ್ಲ ಅವ್ರು. ಬಂದ್ಬಿಟ್ಟು ಈ ವಾರ ಬಂದು ಕೊಟ್ಟು ಹೋದರೆ ಇನ್ನು ಬರೋ ವಾರ ಬಂದು ನೀವು ಇಸ್ಕೋಬೇಕು. ಹಂಗಿದ್ರೆ ನೋಡಿ, ಸುಮ್ಮನೆ ಬಂದ್ಬಿಟ್ಟು ನೀವು ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಅನ್ನೋಕೆ ಹೋಗ್ಬೇಡಿ. ಅವರೂ ಮಾಡಿರ್ಬೇಕಲ್ಲ, ಒಬ್ರಿಗೆ ಇಬ್ರಿಗಾದ್ರೆ ಪರ್ ತುಂಬ ಜನ ಬರ್ತಾರೆ, ಅವ್ರಿಗೆಲ್ಲ ಕೊಡ್ಬೇಕಲ್ವಾ? ಅದಕ್ಕೇನೆ ತಕ್ಷಣಕ್ಕೆ ಕೊಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ. ಒಂದು ವಾರ ಆದಮೇಲೆ ಕೊಡ್ತಾರೆ. ಬನ್ನಿ, ಯಾರಿಗೆ ನಿಮಗೆ ಈ ಥರ ಎಣ್ಣೆ ಕುಡಿಯೋರು ನಿಮ್ಮ ಮನೇಲಿ ಇದ್ದಾರೋ, ಕುಡಿದ್ಬಿಟ್ಟು ನಿಮ್ಮ ಮನೆಗಳು ಹಾಳು ಮಾಡಿದಾರೋ, ಅದನ್ನೆಲ್ಲ ನಿಮ್ಮ ಮನೆ ನೀವು ಜೋಪಾನ ಮಾಡ್ಕೋಬೇಕು ಅಂದರೆ ಬನ್ನಿ ನಮ್ಮ ಸ್ವಾಮಿ ಹತ್ರ ಬಂದು ಇದನ್ನ ಮೆಡಿಷನ್ ಮೆಡಿಷನ್ ಅಂತ ತಿಳ್ಕೊಳ್ಳಿ. ಬಂದ್ಬಿಟ್ಟು ತೊಗೊಂಡು ನಿಮ್ಮ ಲೈಫಲ್ಲಿ ಗಂಡ ಹೆಂಡ್ತಿ ಮಕ್ಕಳು ಚೆನ್ನಾಗಿರಿ ಅಷ್ಟೇ ನನ್ನ ಕಡೆಯಿಂದ ಇದೆ.
ಧನ್ಯವಾದಗಳು.
ಧನ್ಯವಾದ ಸರ್.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ ಎಲ್ಲಿಂದ ಬಂದಿದ್ದೀರಾ?
ಚಿಂತಾಮಣಿಯಿಂದ.
ಹೌದಾ?
ನಾವು
ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಗಿದೆ ನಿಮಗೆ?
ನಮಗೆ ಯೂಟ್ಯೂಬೆಲ್ಲ ನೋಡ್ಕೊಂಡು ಬಂದಿರೋದು.
ಹೌದಾ? ಏನ್ ಸಮಸ್ಯೆ ಇತ್ತಮ್ಮ?
ಬಿ ಪಿ ಜಾಸ್ತಿ ಆಗಿತ್ತು.
ಹಾ.
ಇವಾಗ ಅಮ್ಮದಾಗ ಬಂದಮೇಲೆ ಸ್ವಲ್ಪ ಔಷಧಿ ಇದು ಕೊಟ್ಟರು, ಸ್ವಲ್ಪ ವಾಸಿ ಆಗಿದೆ.
ಹಾ. ವಾಸಿ ಆಗಿದೆಯಾ? ಕಂಪ್ಲೀಟ್ ಆಗಿ ಇನ್ನೂ ಆಗಿಲ್ಲ, ಕಮ್ಮಿ ಆಗಿದೆ.
ಹ್ಞೂ, ಸ್ವಲ್ಪ ಹ್ಞೂ ಕಮ್ಮಿ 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 ಆಗಿದೆ. ಹ್ಞೂ ಹೌದು.
ಹೌದಾ? ಎಷ್ಟು ವಾರಗಳಿಂದ?
ಓ, ಎರಡು ವಾರ ಬಂದಿರೋದಷ್ಟೆ.
ಎರಡು ವಾರದಿಂದ ಬಂದಿದ್ದಕ್ಕೆ ಸ್ವಲ್ಪ ಮೇಲಾಗಿದೆ.
ಹ್ಞೂ ಹ್ಞೂ ಸ್ವಲ್ಪ ಹ್ಞೂ ಮೇಲೆ ಆಗಿದೆ.
ಇಲ್ಲೇನೋ ದುಡ್ಡು ಕಾಸು ಏನೋ ತಗೊಳ್ತಾರಾ?
ಏನಿಲ್ಲ ಏನಿಲ್ಲ, ದುಡ್ಡು ಕಾಸು ಏನೂ ಇಸ್ಕೊಂಡಿಲ್ಲ.
ಏನು ಇಲ್ವಾ? ಓಕೆ ಓಕೆ ಓಕೆ.
ಹ್ಞೂ ಆಗ್ತದೆ, ವಾಸಿ ಆಗ್ತದೆ.
ಅಲ್ಲ, ಇಲ್ಲಿ ಬರೋ ಬುಕ್. ಹಾ.
ಬಿ ಪಿ ಶುಗರು ಎಲ್ಲ, ಮದುವೆ ಆಗೋರ್ಗೆ ಮದುವೆ ಎಲ್ಲ ಆಗ್ತದೆ ಅಂತ ಹೇಳ್ತೀನಿ ಯಾರನ್ನ ಹೇಳಿದ್ಮೇಲೆ.
ಹಾ. ಹಾ. ಹೌದಾ?
ಹ್ಞೂ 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 ಬರ್ತಾರೆ, ಯಾಕೆ ಬರಲ್ಲ ಹೇಳ್ತೆ.
ಅಲ್ಲ, ಬರಕ್ ಹೇಳಲ್ವಾ? ಹೌದಾ?
ಹಾಂ, ಅವ್ರು ಆಯಮ್ಮ ಇದು ಕೊಡಬೇಕು, ಹಾಂ, ಆವಾಗ ಬರ್ತಾರೆ.
ಅದೇ ಇವಾಗ ನಿಮ್ಮನ್ನ. ಹಾ. ಹೌದಾ?
ಹ್ಞೂ
ಅಲ್ಲ, ನೀವೇನ್ ಹೇಳ್ತೀರಾ? ನಂಬ್ಕೊಂಡು ಬರ್ಬೋದಾ?
ಹ್ಞೂ ಬರ್ಬೋದು, ಪರವಾಗಿಲ್ಲ.
ಬರ್ಬೋದಾ? ಪರವಾಗಿಲ್ವಾ?
ಹ್ಞೂ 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 ಧನ್ಯವಾದ.
ಆಯ್ತಮ್ಮ, ಧನ್ಯವಾದ.